ಈಶ್ವರಪ್ಪನವರ ವಿರುದ್ಧ ಈಗ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದೆ. ಈಶ್ವರಪ್ಪರ ಏನು ಪ್ರಚೋದನಕಾರಿಯಾಗಿ ಮಾತನಾಡಿದ್ರು ಅಂತಕ್ಕಂಥ ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ SP ಕಚೇರಿ ಎದುರಿಗೇನೆ ಪ್ರತಿಭಟನಾ ಪ್ರದರ್ಶನವನ್ನು ಮಾಡಿದೆ. ಅವರ ಮುಖ್ಯವಾದ ಬೇಡಿಕೆ ಏನು ಅಂತಂದ್ರೆ ಈಶ್ವರಪ್ಪನವರನ್ನ ಬಂಧಿಸಬೇಕು ಅಂತೇಳಿ. ಈಶ್ವರಪ್ಪನವರ ಬೇಗನೆ ಆದಷ್ಟು ಶೀಘ್ರ ಬಂಧಿಸಿ ಅವರ ವಿರುದ್ಧ ಕೇಸ್ ದಾಖಲಾಗಿದೆ ಅಂತೇಳಿ. ಇದೊಂದು ಜಾಮೀನು ರಹಿತ ಪ್ರಕರಣ, ಜಾಮೀನು ಸಿಗೋದಿಲ್ಲ. ಅಂದ್ರೆ ಜಾಮೀನು ಸಿಗೋದೇ ಇಲ್ಲ ಅಂತ ಅಲ್ಲ, ಆದರೆ ತಕ್ಷಣಕ್ಕೆ ಜಾಮೀನು ಸಿಗೋದಿಲ್ಲ. ಹಾಗಾಗಿ ಈಶ್ವರಪ್ಪನವರನ್ನ ಬಂಧಿಸಿ ಅಂತೇಳಿ ಕಾಂಗ್ರೆಸ್ ಮುಖಂಡರು ಒತ್ತಾಯ ಮಾಡಿದ್ದಾರೆ. SP ಅವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. SP ಕಚೇರಿ ಎದುರು ಒಂದು ರೀತಿ ಪ್ರತಿಭಟನಾ ಪ್ರದರ್ಶನವನ್ನೇ ಮಾಡಿದರು ಕಾಂಗ್ರೆಸ್ ನಾಯಕರು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, SP ಕಚೇರಿ ಮುಂದೆ ಬಿಗಿ ಪೊಲೀಸ್ ಭದ್ರತೆಯನ್ನು ಸಹ ನಿಯೋಜನೆ ಮಾಡಲಾಗಿತ್ತು. ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡಿತ್ತು. ಹಾಗಾಗಿ SP ಕಚೇರಿ ದೃಶ್ಯ ಇದು. SP ಕಚೇರಿ ಎದುರಿಗೆ ಪೊಲೀಸರಿದ್ದಾರೆ. ಅಲ್ಲಿ ಕಾಂಗ್ರೆಸ್ ನಾಯಕರು ಪಕ್ಷದ ಧ್ವಜದೊಂದಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ಒತ್ತಾಯ ಈಶ್ವರಪ್ಪನವರನ್ನ ಬಂಧಿಸಬೇಕು ಅಂತೇಳಿ. ಸ್ವತಃ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನ ಕುಮಾರ್ ಅಲ್ಲಿದ್ದಾರೆ. ಕಾಂಗ್ರೆಸ್ನ ಬಹುತೇಕ ನಾಯಕರು ನೀವು ದೃಶ್ಯದಲ್ಲಿ ಕಾಣ್ಬೋದು. ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಸುಂದರೇಶ್ ಇದ್ದಾರೆ, ಸೂಡಾ ಅಧ್ಯಕ್ಷರು ಆರ್ ಪ್ರಸನ್ನ ಕುಮಾರ್ ಇದ್ದಾರೆ. ಇನ್ನೂ ಬಹಳಷ್ಟು ನಾಯಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ SP ಕಚೇರಿ ಎದುರಿಗೆ ನಡೆದಂಥ ಪ್ರತಿಭಟನೆ ಇದು. ಅಂದರೆ ಒಂದು ಕೋಮಿನ ವಿರುದ್ಧ ಮಾತನಾಡಿದಂಥ ಈಶ್ವರಪ್ಪನವರು ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ, ರಕ್ತ ಕ್ರಾಂತಿಯ ಬಗ್ಗೆ ಮಾತನಾಡಿದ್ದಾರೆ, ಕೊಲೆ ಸುಲಿಗೆ ಬಗ್ಗೆ ಮಾತನಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಎನ್ ರಮೇಶ್ ಇದ್ದಾರೆ, ಸುಂದರೇಶ್ ಇದ್ದಾರೆ, ಪ್ರಸನ್ನ ಕುಮಾರ್ ಇದ್ದಾರೆ, ಹೀಗೆ ಬಹಳಷ್ಟು ನಾಯಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಹೀಗೆ ಪ್ರಚೋದನಕಾರಿಯಾಗಿ ಮಾತಾಡಿರ್ತಂಥ ಈಶ್ವರಪ್ಪನವ್ರನ್ನ ತಕ್ಷಣ ಬಂಧಿಸಬೇಕು ಅನ್ನೋದು ಇವರ ಒತ್ತಾಯ. ರಮೇಶ್ ಹೆಗಡೆ ಅವರು ಇದ್ದಾರೆ, ಅವ್ರನ್ನ ಬಂಧಿಸಿ ಅವರಿಗೆ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ, ಅವರ ವಿರುದ್ಧ ಕ್ರಮ ತಗೊಳ್ಳಿ ಅಂತ. ಬಹುಶಃ ಕಾಂಗ್ರೆಸ್, shivamogga ಜಿಲ್ಲಾ ಕಾಂಗ್ರೆಸ್ ಬಹಳ ದಿನಗಳ ನಂತರ ಹೀಗೆ ಬೀದಿಗೆ ಬಂದು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಅಂದ್ರೆ ಈಶ್ವರಪ್ಪನವರ ವಿರುದ್ಧ ಪ್ರತಿಭಟನೆ ಬಹಳ ಅಪರೂಪ ಆಗಿತ್ತು. ಕಾಂಗ್ರೆಸ್ ಯಾವತ್ತೂ ಪ್ರತಿಭಟನೆ ಮಾಡಿದ್ದಿಲ್ಲ, ಇತ್ತೀಚಿನ ವರ್ಷಗಳಂತೂ ಈಶ್ವರಪ್ಪನವರಿಂದ ಪ್ರತಿಭಟನೆ ಕಂಡಿದ್ದಿಲ್ಲ. ಆದರೆ ಈಗ ಜಿಲ್ಲಾ ಕಾಂಗ್ರೆಸ್ ಕೆ.ಎಸ್. ಈಶ್ವರಪ್ಪ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಬಹಳ ಗಂಭೀರವಾದ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಕೇಸ್ ದಾಖಲಾಗಿದೆ, ಹಾಗಾಗಿ ಅವರು ಬಂಧಿಸಿ ಅಂತೇಳಿ.
ಈ ರೀತಿ ಈಶ್ವರಪ್ಪನವರು ಹಲವು ಬಾರಿ ಹೇಳಿಕೆಯನ್ನು ಕೊಟ್ಟಿರ್ಬೋದು, ಆದರೆ ಈ ಬಾರಿ ಸ್ವಲ್ಪ ತೀವ್ರವಾದಂಥ ಹೇಳಿಕೆಯನ್ನು ಕೊಟ್ಟರು. ಸಾಧು ಸಂತರ ನೇತೃತ್ವದಲ್ಲಿ ದಂಗೆಯನ್ನು ಮಾಡ್ತೇವೆ ಅಂದರು, ರಕ್ತ ಕ್ರಾಂತಿ ಆಗುತ್ತೆ ಅಂದರು, ಎಲ್ಲೆಲ್ಲೇ ಕೊಲೆಗಳಾಗ್ತವೆ ಹೇಳೋಕ್ಕಾಗಲ್ಲ ಅಂದರು. ಹೀಗೆ ಮಾತಾಡಿದಂಥ ಈಶ್ವರಪ್ಪನವರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗಿದೆ. ಅವರ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಯನ್ನು ಸಹ ಮಾಡಿದೆ.
ಸಂವಿಧಾನದ ಅರಿವಿಲ್ಲದ ಈಶ್ವರಪ್ಪನಿಗೆ ಬಂಧಿಸಿ ಬಂಧಿಸಿ. ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಲೂಟಿಕೋರ ಈಶ್ವರಪ್ಪನಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು ನಾಲಾಯಕ್ ಈಶ್ವರಪ್ಪನಿಗೆ, ನಾಲಾಯಕ್ ಈಶ್ವರಪ್ಪನಿಗೆ, ಬುದ್ಧಿ ಭ್ರಮಣೆ ಆಗಿರುವ ಈಶ್ವರಪ್ಪನಿಗೆ, ಶಾಂತಿಯನ್ನು ಕದಡುವ ಹೇಳಿಕೆ ನೀಡುತ್ತಿರುವ ಈಶ್ವರಪ್ಪನಿಗೆ ಬಂಧಿಸಿ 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 ಖರ್ಗೆ ಕಾಂಗ್ರೆಸ್ ಪಾರ್ಟಿಗೆ ಕಾಂಗ್ರೆಸ್ ಕಾರ್ಯಕರ್ತರನ್ನು
ನಿಮ್ಮ ಎದುರುಗಡೆ ಹೇಳಿದ್ವಿ ಅವರಿಗೆ ಆಗ್ಬೇಕು, ಮಾಡ್ತೀನಿ ಅಂತ ಹೇಳಿದಾರೆ.
ಅಲ್ಲ, ನಿಮಗೆ
ನೋಡೋಣ, ನಾನು ಕ್ರಮ ತಗೊಳ್ತೀನಿ.
ಒಂದ್ ವೇಳೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ,
ಅದು ಮುಂದೆ ಏನ್ ಮಾಡ್ಬೇಕು ಅಂತ ನಾವು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಯಾಕಂದ್ರೆ ನಿಮ್ದೇ
ಯಾಕಂದ್ರೆ ಈಗ ಸರ್ಕಾರ ಇದೆ, ಆ ಸಂದರ್ಭದಲ್ಲಿ ನಾವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ. ಹೋಮ್ ಮಿನಿಸ್ಟರ್ ಹತ್ರ ಹಿಂಗಾಗಿದೆ, ಈ ವಿಚಾರಗಳಾಗಿದೆ, ಅದಕ್ಕೆ ಏನ್ ಮಾಡ್ಬೇಕು ಅಂತೇಳಿ ಬಂಧನ ಮಾಡ್ಬೇಕು ಅಂತೇಳಿ ನಾವು ಕೇಳ್ಕೊಂಡಿದೀವಿ. ಅವ್ರಿಗೆ ಬಂಧನ ಮಾಡಿದ್ರೆ ಈ ತರದ ಪ್ರಕರಣಗಳು ಆಗಲ್ಲ ಇನ್ ಮುಂದೆ ಅಂತ ಅವ್ರಿಗೂ ಮನವರಿಕೆ ಮಾಡುವಂತ ಕೆಲಸ ಮಾಡ್ತೇವೆ.
ಯಾಕಂದ್ರೆ shivamoggaದಲ್ಲಿ ನಿರಂತರವಾಗಿ ರಾಜಕಾರಣಿಗಳಾಡೋ ಮಾತಿನಿಂದ ಫ್ಲೆಕ್ಸ್ಗಳಿಂದಲೇ ಕೋಮುಗಲಭೆ ಹೆಚ್ಚಾಗ್ತಿರೋದು.
ನಡೀತಾ ಹೌದು ಹೌದು ಹೌದು,
ಇವು ಮಾತುಗಳಿಗೆ, ಈ ಫ್ಲೆಕ್ಸ್ಗಳಿಗೆ ಕಂಟ್ರೋಲ್ ಬಿದ್ರೆ shivamoggaದ ವಾತಾವರಣ ನೆಮ್ಮದಿಯಾಗಿರುತ್ತೆ.
ಖಂಡಿತ ಖಂಡಿತ ಖಂಡಿತ.
ಇದು ಬರೀ FIR ಗೆ ಸುಮೋಟೋ ಕೇಸ್ಗೆ ಸೀಮಿತವಾದ್ರೆ ಸಾಕಾಗಲ್ಲ.
ಅದನ್ನೇ ನಾವು ಹೇಳಿದೀಗ.
ನಿಮ್ದೇ ಸರ್ಕಾರ ಇರೋದ್ರಿಂದ ಈಶ್ವರಪ್ಪರು ಬಂಧನ ಆಗೋದ್ರ ಮೂಲಕ ಇದಕ್ಕೊಂದು ಅಂತ್ಯ ಕಾಣಿಸ್ತೀರಾ ಅಥವಾ ಇಲ್ಲಿ ಇದು ಈ ಸ್ಟ್ರೈಕಿಗೆ ಮುಗಿಸ್ತೀರಾ ಅಂತ?
ಖಂಡಿತ ಖಂಡಿತ ಇಲ್ಲ, ಖಂಡಿತ ಇಲ್ಲ ಇಲ್ಲ, ನಾವು ಬಂದಿರೋದೇ ಇವತ್ತು ಅವರು ಸೋಮೋಟೋ ಮಾಡ್ಕೊಂಡ್ಬಿಟ್ಟಿದ್ರು FIR.
ಇಲ್ಲ ಇಲ್ಲ.
ನಾವು ಬಂಧಿಸ್ಬೇಕು ಅಂತ ಒತ್ತಾಯವನ್ನು ಮಾಡಬೇಕು ಅಂತಾನೆ ಇವತ್ತು ಪ್ರತಿಭಟನೆ ಮಾಡಿರೋದು. ನಾವು ಈ ವಿಚಾರವನ್ನ ಇಲ್ಲಿಗೆ ಬಿಡೋದಿಲ್ಲ. ಅದನ್ನ ಅವ್ರು ಏನಾದ್ರು ಜಿಲ್ಲಾ ರಕ್ಷಣಾಧಿಕಾರಿಗಳು ಕ್ರಮ ತಗೊಂತಾರೆ ಅಂತ ಹೇಳಿ ನನಗೆ ಭರವಸೆ ಇದೆ. ಅವರ ಭರವಸೆ ಖಂಡಿತ ಈಡೇರಿಸ್ತಾರೆ. ಅದು ಮುಂದೆ ನೋಡೋಣ. ಯಾಕಂದ್ರೆ ಈಗಲೇ ನಾವು ಬಂಧಿಸ್ತಿದ್ರೆ ಅದು ಇದ್ರೆ ಅಂತ ಹೇಳಿ ಮಾತಾಡೋದು ಬೇಡ. ಅದು ಮುಂದೆ ಖಂಡಿತ ನೋಡಿ. ಇದು ನೀವು ಹೇಳಿದ್ರಲ್ಲ, ಇದಕ್ಕೆಲ್ಲೋ ಒಂದ್ ಕಡೆ ಆ ಒಂದು ಫುಲ್ ಸ್ಟಾಪ್ ಹಾಕ್ಬೇಕು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇಂಥವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿದ್ರಲ್ಲ, ಅದು ಸರಿಯಾದದ್ದು. ಅದಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ.
ಈಶ್ವರಪ್ಪ ಅವರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ನಾನೇನ್ ಸಂದೇಶ ಕೊಡಕ್ಕಾಗತ್ತೆ ಅವರಿಗೆ? ಅವ್ರಿಗೆ ಸಂದೇಶಗಳೆಲ್ಲ ಕೇಳೋಂತ ಸಂದೇಶ ಈಶ್ವರಪ್ಪನವ್ರು ಅವ್ರಿಗೆ ಏನ್ ಸಂದೇಶ ಕೊಡಕ್ಕೂ ಆಗಲ್ಲ, ಏನಿಲ್ಲ. ಯಾಕೆಂದ್ರೆ ಸ್ವಲ್ಪ ಏನೋ ತಿಳ್ಕೊಳ್ಳೋದಾದ್ರೆ ಪರವಾಗಿಲ್ಲ, ಅವರು ಎಲ್ಲರಿಗಿಂತ ದೊಡ್ಡವರು ಅವರು. ಹಂಗಾಗಿ ನಾವ್ ಏನು ಹೇಳಕ್ಕಾಗಲ್ಲ. ನಿಮ್ಮ ಎದುರುಗಡೆ ಹೇಳಿದ್ವಿ ಅವ್ರಿಗೆ ಆಗ್ಬೇಕು, ಮಾಡ್ತೀನಿ ಅಂತ ಹೇಳಿದಾರೆ ನೋಡ.
ಅಲ್ಲ, ನಿಮಗೆ.